ನನ್ನ ಮಗನು ಸೊಸೆನೂ ತವ್ರ ಮನೆಗೆ ಹೋದರು ಇನ್ನೂ ಬರ್ಲಿಲ್ವಲ್ಲ? ಹಾ, ಅಲ್ಲ ಕಮಲಗಂತೂ ಬುದ್ಧಿ ಇಲ್ಲ, ನನ್ನ ಮಗ ಕುಮಾರ್ಗಂತೂ ಬುದ್ಧಿ ಬೇಡವಾ? ಹೋಗಿ ಎರಡು ದಿವಸ ಇದ್ದು ಬಂದ್ಬಿಡ್ಬೇಕು ಅಂತಾನೆ, ಇವತ್ತಿಗೆ ನಾಲ್ಕು ದಿವಸ ಆತಲ್ಲ ಹೋಗಿ. ಹಾ, ಇಲ್ಲಿ ಎಲ್ಲ ಹೆಂಗ್ ನೋಡ್ಕೋಬೇಕು ಹೆಂಗೆ? ಅಮ್ಮಗೆ ಬೇರೆನೆ ಚೆನ್ನಾಗಿಲ್ವಲ್ಲ, ಹೋಗೋಣ ಜಲ್ದೊಮ್ಮಂಗೆ ಇಲ್ವಲ್ಲ ಅವಳಿಗೆ ಅವನಿಗೆ. ಹಾ, ಬರ್ಬೇಕು ಅಂಬೋದು ಜ್ಞಾನ ಇಲ್ವಿ? ಏನು ತವ್ರ ಮನೆ ಅಂದ್ರೆ ಎಲ್ಲರಿಗೂ ತವ್ರ ಮನೆನೇ ಮತ್ತೀಗ. ಏನು ಎಲ್ಲ ಹೆಣ್ಮಕ್ಳು ತವ್ರ ಮನೆ ಬಿಟ್ಟು ಬಂದಿರ್ತಾರೆ. ಹಾ, ಇವಳೊಬ್ಳೆ ಅಲ್ಲ ತವ್ರ ಮನೆ ಬಿಟ್ಟು ಬಂದಿರೋದು. ಏನ್ ಹೋಗಲ್ಲಿ ಕುಕ್ಕಂಡವಳು ಗಂಡನೂ ಕರ್ಕೊಂಡು ಹೋಗಿ ಎರಡು ದಿವಸ ಬಂದ್ಬಿಡ್ತೀವಿ ಅತ್ತಿ, ನಮ್ಮ ಹೇಳ್ ಕಳ್ಸೈತೆ ನೋಡಂಗಾಗೈತಿ ನನಗೆ ಅಂತ ಹೇಳಿ ಹೇಳು. ಹಾ, ಈಗ ನೋಡಿರಿ ನಾಲ್ಕು ದಿವಸ ಆದ್ರೂ ಬಂದಿಲ್ಲ ನಾನು. ಓಹ್, ಕಮಲಿನ ಬೈಕ್ ಅಂತ ಇದ್ದಾರೆ, ಇದೇ ಒಳ್ಳೆ ಸಮಯ. ಆ ಕಮಲಿ ಬಗ್ಗೆನ ಇಲ್ಲಿರೋದೆಲ್ಲ ಚಾಡಿ ಚುಚ್ಚಬೇಕು ಇವ್ರಿಗೆ. ಹ್ಮ್, ಇರು, ಒಂದು ಲೋಟ ಟೀನೋ ಇಲ್ಲಾಂದ್ರೆ ಹಾಲು ಏನಾದ್ರು ಕಾಯಿಸ್ಕೊ ಬರ್ತೀನಿ, ಕೊಟ್ಟುಬಿಟ್ಟು ಆಮೇಲೆ ಆ ಕಮಲಿ ಬಗ್ಗೆ ಸರಿಯಾಗಿ ಹೇಳೋಣ ಅಮ್ಮವ್ರಿಗೆ. ಹಾ ಅಮ್ಮೋರೇ, ಅಮ್ಮೋರೇ, ಯಾಕಮ್ಮೋರೆ ಬೇಜಾರ ಕೂತ್ಕೊಂಡಿದ್ದೀರಾ? ಯಾಕೋ ಸಪ್ಪಗಿದ್ದಂಗಿದ್ದೀರಾ, ಏನಾಯ್ತು ಅಮ್ಮೋರೆ? ಏನು ಇಲ್ಲ ಬಿಡು. ಹ್ಮ್, ಅಯ್ಯೋ ಅಮ್ಮೋರೆ, ನನ್ನ ಹತ್ರ ಹೇಳಲ್ವಾ ಯಾಕೆ ಬೇಜಾರಾಗಿದ್ದೀರಾ ಅಂತನಾ? ಹಾ, ಹಂಗೇನಿಲ್ಲ, ಆ ಕಮಲ ಮನೆಗಿಲ್ವಲ್ಲ, ನಾನ್ ಮನೇಲಿ ಇರ್ಬೇಕಾಗೈತೆ. ಅವಳಿದ್ದಿದ್ರೆ ನಾನು ಹೆಂಗೋ ಅತ್ತಗೆ ಆರಾಮಾಗಿ ಎಲ್ ಬೇಕೋ ಅಲ್ಲಿ ಓಡಾಡ್ಕೊಂಡು ಇರ್ಬೋದಾಗಿತ್ತು. ಅವಳಿಲ್ಲದಕ್ಕೆ ನಾನು ಇಲ್ಲಿ ಮನೆ ಕಾತ್ಕೊಂಡು ಕೂತ್ಕೋಬೇಕಾಗೈತೆ. ಹಾ, ಅದು ಇದು ದುಡ್ಡು ಕೊಡೋದು, ಏನಾದ್ರು ಮನೆಗೆ ಸಾಮಾನು ತರೋದು, ಅದು ಇದು ಎಲ್ಲ ನೋಡ್ಕೋಬೇಕಾಗೈತೆ. ಊರ್ಗೋಗಿ ನಾಲ್ಕೈದು ದಿವಸ ಆಯ್ತು ನನ್ನ ಕಮಲಾನು ಆ ಕುಮಾರನು ಊರ್ಗೋಗಿ ಇಷ್ಟು ದಿನ ಆದ್ರೂ ಬಂದಿಲ್ವಲ್ಲ, ಅದಕ್ಕೆ ಯೋಚನೆ ಮಾಡ್ತಿದ್ದೆ ಇನ್ನ ಯಾವಾಗ ಬರ್ತಾರೆ ಅಂತನ. ಹಾ, ಅಲ್ಲ ಹಿಂಗಾದ್ರೆ ಹೆಂಗ್ ಹೇಳೆ ಶಿಲ್ಪ, ತವ್ರ ಮನೆಗೆ ಹೋದವಳು ಜಲ್ದಿ ಬರ್ಬೇಕು ತಾನೆ ಗಂಡನ್ ಕರ್ಕೊಂಡು. ಅದು ಅಲ್ದೇನೆ ನನ್ನ ಮಗನೂ ಅಲ್ಲೇ ಇದ್ದಾನೆ, ನನ್ನ ಗಂಡನೇ ಎಷ್ಟು ಅಂತ ಹೊಲ್ದಾಗ ಹೊಲ್ದೆಲ್ಲ ನೋಡ್ಕೊಂತಾರೆ ಹೇಳು, ಅವ್ರಿಗೆ ಅದು ಇದು ಕೆಲಸ ಇರುತ್ತೆ. ಹಾ, ಮೊದಲು ತಗೊಳ್ಳಿ ಅಮ್ಮರೇ, ಮಜ್ಜಿಗೆ ಕುಡೀರಿ, ನೀವು ಸುಸ್ತಾಗಿರೋ ತರ ಕಾಣಿಸ್ತೀರಾ. ಎಷ್ಟು ಅಂತ ನೀವು ಜವಾಬ್ದಾರಿ ತಗೊಂತೀರಾ ಹೇಳ್ರಿ? ಮಗ ಮದ್ವೆ ಆಗಿ ಸೊಸೆ ಮನೆಗೆ ಬಂದ್ಮೇಲೂ ನಿಮ್ಗೆ ಈ ತರ ಅಯ್ಯೋ ಛೇ ನೋಡಕ್ಕಾಗಲ್ಲ ಅಮ್ಮರೇ. ತಗೊಳ್ಳಿ ಮಜ್ಜಿಗೆ ಕುಡೀರಿ, ಸುಸ್ತಾಗಿರೋ ತರ ಇದ್ದೀರಾ ನೀವು. ಮಜ್ಜಿಗೆನಾ? ಅಯ್ಯೋ ಮಜ್ಜಿಗೆ ಇನ್ಯಾರು ಕುಡಿತಾರೆ ಬಿಡಿ. ಅಯ್ಯೋ ಅಮ್ಮರೇ, ನೀವು ಸುಸ್ತಾಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ನೀವು ಸುಸ್ತಾದ್ಮೇಲೆ ನಿಮ್ಗೆ ಹುಷಾರಿಲ್ಲ ಅಂದ್ರೆ ನೋಡ್ಕೊಂಬಕ್ಕೆ ಸೊಸೆ ಮನೆಗಿರ್ಬೇಕಾಗಿತ್ತು. ಸೊಸೆನೇ ಇಲ್ಲ, ತವ್ರ ಮನೆಗೆ ಹೋಗಿ ಕೂತ್ಕೊಂಡಿದ್ದಾಳೆ, ಗಂಡನು ಕರ್ಕೊಂಡು ಹೋಗಿದ್ದಾಳೆ. ಆ ಅದಗ ಅಂತದ್ರಲ್ಲಿ ನಾನಾದ್ರೂ ನೋಡ್ಕೋಬೇಕೋ ಬೇಡವೋ? ಹಾ, ತಗೊಳ್ಳಿ, ಮನೆ ಕೆಲಸದಳಾದ್ರೂ ಪರವಾಗಿಲ್ಲ, ನನ್ಗೆ ನಿಮ್ ಕಷ್ಟ ಏನು ಅಂತ ಅರ್ಥ ಆಗುತ್ತೆ. ತಗೊಳ್ಳಿ ಅಮ್ಮರೇ, ಕುಡೀರಿ. ಹೆಂಗೋ ನೀನು ಮನೆ ಕೆಲ್ಸಕ್ಕೆ ಸೇರ್ಕೊಂಬಷ್ಟೊತ್ತಿಗೆ ನನ್ಗೆ ಎಷ್ಟೋ ಅನುಕೂಲ ಆಗಿತ್ತೆ ಕಣೆ ಶಿಲ್ಪ. ಹಾ, ನಾನು ಸೊಸೆ ಬಂದ್ಮೇಲೆ ನೀನಿನ್ ಯಾಕೆ ಬೇಕು ಅಂತ ಅನ್ಕೊಂಡಿದ್ದೆ, ಹೆಂಗೋ ನಿನ್ನ ಇಲ್ಲೇ ಉಳಿಸ್ಕೊಂಡಿದ್ಕೆ ಒಳ್ಳೇದೇ ಆಯ್ತು ಬಿಡು. ಹಾ, ನೋಡಿದ್ರ ಅಮ್ಮೋರೆ, ಮನೆ ಕೆಲ್ಸಕ್ಕೆ ಯಾಕೆ ಅಂತ ಹೇಳ್ತಿದ್ರಿ, ಈಗ ನಾನಿರೋದ್ರಿಂದ ನಿಮ್ಗೆ ಸಹಾಯ ಆಗ್ತೈತಲ್ವಾ? ಹಾ ನೋಡಿ, ಮದ್ವೆ ಮಾಡ್ಕೊಂಡು ಸೊಸೆನ್ ಕರ್ಕೊಂಡ್ ಬಂದ್ರು ನಿಮ್ಗೆ ಏನು ಉಪಯೋಗ ಇಲ್ಲ. ಹ್ಮ್, ಸೊಸೆ ಅನ್ನಿಸ್ಕೊಂಡವಳಿಗೆ ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ಅತ್ತೆ ನೋಡಿದ್ರೆ ವಯಸ್ಸಾಗೈತೆ, ಮಾಡಕ್ಕಾಗಲ್ಲ, ನಾನು ಅಲ್ಲಿದ್ದು ನೋಡ್ಕೋಬೇಕು ಅನ್ನೋದೇ ಇಲ್ಲ, ತವ್ರ ಮನೆಗೆ ಹೋಗಿ ಕುಕ್ಕ ಬಿಟ್ಟವಳೆ. ಹಾ ಹ್ಞೂ ಕಣೆ ಶಿಲ್ಪ, ಹಾ ಅಲ್ಲ, ಕಮಲ್ಗೆ ಸ್ವಲ್ಪ ದಿಮಾಕ್ ಏನಮ್ಮ ಅಲ್ಲ, ಯಾವಾಗ್ಲೂ ತವ್ರ ಮನೆ ತವ್ರ ಮನೆ ಅಂತಿರ್ತಾಳೆ. ಏನ್ ಯಾರಿಗೂ ಇಲ್ದೇ ಇರೋ ತವ್ರ ಮನೆನಾ? ಅಯ್ಯಯ್ಯಯ್ಯಯ್ಯ, ನಾವೆಲ್ಲ ಏನ್ ತವ್ರ ಮನೆ ಬಿಟ್ಟು ಇಲ್ಲಿ ಗಂಡನ ಮನೆಗೆ ಸಂಸಾರ ಮಾಡ್ತಿಲ್ವಾ ಈ ವರ್ಷನ? ಹೌದು ಅಮ್ಮೋರೇ. ಅಯ್ಯೋ, ಸೀನ್ ಗಿಲ್ದಿರೋ ತವ್ರ ಮನೆ ಅಮ್ಮಂಗೆ ತವ್ರ ಮನೆಗೆ ಹೋಗ್ತೀನಿ ತವ್ರ ಮನೆಗೆ ಹೋಗ್ತೀನಿ ಅಂತಾನ ಗಂಡನ್ ಕರ್ಕೊಂಡು ಅದೇ ಹೋಗೋಳೆ ನಿಮ್ಮ ಮಗನ್ನ. ಹಾ ನೋಡಿ ಅಲ್ಲ, ಇಲ್ಲಿ ಎಷ್ಟು ಕಷ್ಟ ಪಡ್ತಾ ಐತೆ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ. ನಾನು ಹೋಗ್ಬೇಕು ಅನ್ನೋದು ನಿಮ್ಮ ಮಗುಗೆ ಜವಾಬ್ದಾರಿ ಇರು ಇರುತ್ತೆ, ಆದ್ರೆ ನಿಮ್ ಸೊಸೆ ಇದ್ದಾಳಲ್ಲ ಕಮಲ, ಅವಳಿಗೇನೆ ಜವಾಬ್ದಾರಿ ಇಲ್ಲ. ಹಾ, ನಿಮ್ಮ ಮಗ ಹೋಗೋಣ ಅಂತ ಹೇಳಿದ್ರು ಬೇಡ ಬಿಡ್ರಿ, ಅಲ್ಲಿ ನಮ್ಮಮ್ಮ ಐತೆ ನಮ್ಮ ಅಪ್ಪ ಐತೆ, ಶಿಲ್ಪ ಇದ್ದಾಳೆ, ಎಲ್ಲ ನೋಡ್ಕೊಂತಾರೆ, ಇನ್ನೊಂದ್ ವಾರ ಇದ್ದೋಗಣ ಅಂತ ಹೇಳಿರ್ತಾಳೆ ಈ ಕಮಲ. ನಿಮ್ಮ ಮಗಂದೇನು ತಪ್ಪಿರಲ್ಲ, ಹಾ ನಿಮ್ ಸೊಸೆದೇ ತಪ್ಪಿಲ್ಲನ. ಹಾ, ನೀವು ಬೈಕಂಬಂಗಿದ್ರೆ ಸೊಸೆನ ಬೈಕಳ್ರಿ, ನಿಮ್ಮ ಮಗಂದು ಏನೂ ತಪ್ಪಿರಲ್ಲ, ಅವ್ರು ತುಂಬಾ ಒಳ್ಳೆಯವರು. ಹೌದಲ್ವಾ, ನನ್ನ ಮಗುನ ಎಲ್ಲಿ ಮರಳು ಮಾಡ್ಬಿಡ್ತಾಳಪ್ಪ ಅವಳು ಮಾತ್ನಾಗೇನಿ. ಹ್ಮ್, ನನ್ನ ಮಗ ಅವಳ ಮಾತು ಕಟ್ಕೊಂಡು ನೋಡು, ನಾಲ್ಕೈದು ದಿವಸ ಹೋಗಿ ಅಲ್ಲಿ ಎಂಟ್ರ ಮನೆ ಕುಕ್ಕೊಂಡವನಿ. ಅಯ್ಯ, ಅವನಾದ್ರೂ ಬರ್ಬೇಕಾ ಬೇಡ ಅವಳನ್ನ ಬಿಟ್ಟು? ಅಯ್ಯೋ ಅಮ್ಮೋರೆ, ಕುಮಾರಣ್ಣ ಅವರು ಬರೋಣ ಅಂತ ಹೊರಟೇ ಇರ್ತಾರೆ, ಆದ್ರೆ ಕಮಲ ಬಿಡ್ಬೇಕಲ್ಲ. ಅಯ್ಯೋ ಬಿಡ್ರಿ, ಯಾವಾಗ್ಲೂ ಅಪ್ಪಯ್ಯ ಅಮ್ಮಯ್ಯ ನಮ್ಮನೆ ನಮ್ಮನೆ ಅಂತ ಯಾಕೆ ಇದ್ ಮಾಡ್ತಿರ್ತೀರಾ? ಒಂದ ಇನ್ನೊಂದೆರಡು ದಿವಸ ನಮ್ಮೂರಾಗ ಇದ್ದೋಗಣ ಅಂತ ಹೇಳಿ ಕಡ್ದಿರ್ತಾಳ ಅವಳು. ಹಾ, ನಿಮ್ ಸಾಸೆ. ಹೌದಲ್ವಾ, ಅವಳು ಹೇಳ್ದಂಗೆ ಕೇಳಂಗ್ ಮಾಡ್ಕೊಂತಾಳೋ ಏನೋ ನಮ್ಮ ಕುಮಾರನ್ನ. ಹಾ ಅಲ್ವಾ, ಭಾರಿ ಇದ್ದಾಳ ಅವಳು. ನಾನು ಏನೋ ಅಂದ್ಕೊಂಡಿದ್ದೆ, ನೋಡ್ದ ಎರಡು ದಿವಸ ಇದ್ ಬತ್ತಿ ಬತ್ತಿ ಅಂತ ಹೋದಳು, ನಾಲ್ಕೈದು ದಿವಸ ಆದ್ರೂ ಬರ್ಲೇ ಇಲ್ಲ. ಹ್ಮ್, ನನ್ನ ಮಗನ ಕೈ ಗುಂಬೆ ಮಾಡ್ಕೊಂಡ್ಬಿಡ್ತಾಳೋ ಏನೋ, ಅವಳು ಹೇಳ್ದಂಗೆ ಕೇಳಂಗೆ ಇಕ್ಕೆಂತಾಳೋ ಅನ್ಸುತ್ತೆ ಅಲ್ವೇ? ಹೌದು ಅಮ್ಮೋರೇ, ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ. ಆದ್ರೆ ನನಗೇನೋ ಗೊತ್ತಿಲ್ಲ, ನೀವು ಒಂದ್ ಸ್ವಲ್ಪ ಹುಷಾರಾಗಿರ್ರಿ ಯಾವ್ದಕ್ಕೂ. ಹಾ, ಆಮೇಲೆ ಕುಮಾರನು ಅವಳ ಪರವಾಗಿ ಮಾತಾಡಿ ನಿಮ್ಮನ್ನ ಆಮೇಲೆ ಬೈದ್ಗೀದನು. ಹಾ, ಅದಕ್ಕೇನೆ ಈಗ್ಲಿಂದಾನೆ ಒಂದ್ ಸ್ವಲ್ಪ ಇಡ್ತಾ ಇರ್ಲಿ ಈ ಮನೆಗೆ ನಿಮ್ ಸೊಸೆ ಮೇಲೆ ನಿಮಗೆ. ಹಾ, ಹೆಂಗಂದ್ರಂಗೆ ಎಲ್ಗಂದ್ರಲ್ಲಿಗೆ ಕಳ್ಸಕ್ ಹೋಗ್ಬೇಡ್ರಿ, ಕೇಳ್ದೆ ಇಡ್ತೀನಿ. ಹಾ, ಇಲ್ಲ ಅಂತ ಹೇಳಕ್ ಕಲ್ತ್ಕೊಳ್ರಿ. ನೋಡಿ, ಕೇಳಿದ ತಕ್ಷಣ ತವ್ರ ಮನೆ ಕಳ್ಸಿದಿರ, ಎರಡ್ ದಿವಸ ಇದ್ ಬತ್ತಿ ಅಂತ ಹೋದವ್ರು ಬರ್ಲೇ ಇಲ್ವಲ್ಲ. ಹ್ಮ್, ಅಮ್ಮ ಅಮ್ಮ, ಏನಮ್ಮ ಈ ಶಿಲ್ಪ ಹೇಳ್ತಿರೋದು? ಓ ಸರೋಜಮ್ಮ, ಬಾರಮ್ಮ ಕುಕ್ಕ ಬಾ, ಮಜ್ಜಿಗೆ ಕುಡಿತೀಯೇ? ಹಾ ಶಿಲ್ಪ ಈಗಿನ ನನಗೆ ಮಜ್ಜಿಗೆ ತಂದು ಕೊಟ್ಲಮ್ಮ. ಹಾ, ನೀನು ಕುಡಿತೀಯೇನು? ನಾನ್ ಕುಡಿಯೋದಂಗಿರ್ಲಿ. ಏನು ಶಿಲ್ಪ ಏನ್ ಹೇಳ್ತಾ ಇದ್ಲು ಏನೋ? ಹಾ, ಏನು ಇಲ್ಲ, ಕಮಲಾನು ಕುಮಾರನು ಅಲ್ಲಿಗೆ ಹೋದ್ರಲ್ಲ ನೆಂಟ್ರೂರ್ಗೆ, ಬರ್ಬೇಕು ತಾನೆ? ಇವತ್ತಿಗೆ ಐದನೇ ದಿವಸ, ಇವತ್ತಾದ್ರೂ ಬರ್ತಾರೆ ಅಂದ್ರೆ ಇವತ್ತು ಬಂದಿಲ್ಲ ನೋಡು. ಅಯ್ಯಯ್ಯೇ, ನಮ್ ಕುಮಾರ್ಗಾದ್ರೂ ಬೇಡವಾ ಅಂತಂದೆ. ಇಲ್ಲ ಮೋರೆ, ಕುಮಾರು ಬರಕ್ ಹೊರಟಿರ್ತಾರೆ, ಆ ಕಮಲನೇ ತಡ್ದಿರ್ತಾಳೆ ಅಂತ ಹೇಳ್ತಿದ್ಲು ಅಷ್ಟೇನೆ. ಹಾ ನೋಡ್ದ ಆ ಕಮಲಿ ಹೆಂಗಿದ್ದಾಳೆ? ಹಾ, ಬಂದು ಒಂದ್ ತಿಂಗಳಾಗಿಲ್ಲ, ಆಲೇನೆ ಗಂಡನ ಬುಟ್ಟಿಗೆ ಹಾಕಬಿಟ್ಟವಳೆ. ಹಾ, ಅಯ್ಯೋ ಶಿಲ್ಪ, ಹಿಂಗೆಲ್ಲ ಹೇಳ್ತಾರಾ? ಜಗಳ ತಂದಿಕ್ತಾ ಇದ್ಯಾ ಅತ್ತೆ ಸೊಸೆಗೂ? ಹಾ, ಅಯ್ಯೋ ಸರೋಜಕ್ಕ, ನಾನೇನು ಏನು ಹೇಳ್ತಿಲ್ಲ, ಅದು ಓದೋರು ಬರ್ಲಿಲ್ಲ ಅಮ್ಮೋರ್ಗೆ ಎರಡು ದಿವಸ ಅಂತ ಹೇಳೋದ್ಲಂತೆ ಕಮಲ. ನೋಡು, ನಾಲ್ಕೈದು ದಿವಸ ಆಯ್ತು ಬಂದೇ ಇಲ್ಲ, ಅದಕ್ಕೆ ನೀವು ಅಂದ್ರೆ ಅಷ್ಟು ಕೇವಲ ನಿಮ್ಮ ಮಾತಿಗೆ ಬೆಲೆ ಇಲ್ಲ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ಪಾಪ ಅಮ್ಮವ್ರು ಬೇಜಾರು ಮಾಡ್ಕೊಂಡಿದ್ರು ನೋಡು. ಇಬ್ರು ಹೋಗಿ ಅಲ್ಲಿ ಕುಕ್ಕೊಂಡವ್ರೆ, ಬರ್ಬೇಕು ಅನ್ನೋದು ಸ್ವಲ್ಪನೂ ಗೊತ್ತಿಲ್ಲ ಅವ್ರಿಗೆ ಅಂತಾನೆ ಹೇಳ್ತಿದ್ರು ಅಷ್ಟೇನೆ, ನಾನೇನು ಹೇಳ್ತಿರ್ಲಿಲ್ಲ ಸರೋಜಕ್ಕ. ಅಮ್ಮ, ನೀನು ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಸೊಸೆನ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ. ಕಮಲ ತುಂಬಾ ಒಳ್ಳೆಯವಳು ಗೊತ್ತಾ?
ಹ್ಮ್, ಒಳ್ಳೆಯವಳು ಒಳ್ಳೆಯವಳು, ಎಷ್ಟು ಒಳ್ಳೆಯವಳು ಅಂತ ಗೊತ್ತಾಗ್ತೈತಲ್ಲ. ಗಂಡನ್ ಕರ್ಕೊಂಡು ಹೋಗಿ ತವ್ರ ಮನೆ ಕುಕ್ಕೊಂಡಿದ್ದಾಳಲ್ಲ. ಹಾ, ಇದು ಇದು ಒಳ್ಳೆ ಮನ ಹೆಣ್ಮಕ್ಳು ಲಕ್ಷಣನೇನೆ ಸರೋಜ. ಹಾ, ಅಯ್ಯೋ ಹೋಗ್ಲಿ ಬಿಡಮ್ಮ, ಏನೋ ತವ್ರ ಮನೆ ಅಂತ ಹೇಳಿ ಎರಡು ದಿವಸ ಹೆಚ್ಚಾಗಿದ್ದಾಳೆ, ಬರ್ತಾಳೆ ಇವತ್ತೋ ಇಲ್ಲ ನಾಳೆನೋ. ಹಾ, ನೀನು ಸುಮ್ಮನೆ ಇದ್ ಮಾಡಕ್ ಹೋಗ್ಬೇಡ. ಅಲ್ಲ, ಈ ಮದ್ವೆ ಬಂದಾಗಿಂದ ನಾ ತವ್ರ ಮನೆಗೆ ಹೋಗಿರ್ಲಿಲ್ಲ ತಾನೆ, ಅದಕ್ಕೆ ಎರಡು ದಿವಸ ಹೆಚ್ಚು ದಿನ ಇದ್ದು ಹೋಗೋಣ ಅಂತನ ಇದ್ದಾಳೆ ಅನ್ಸುತ್ತೆ. ಹಾ, ಎಲ್ಲರಿಗೂ ಹಂಗೆ ತಾನೆ, ಹೊಸ್ದಾಗ್ ಮದ್ವೆ ಆದ್ಮೇಲೆ ತವ್ರ ಮನೆಗೆ ಹೋದ್ರೆ ಎರಡು ದಿವಸ ಹೆಚ್ಚಾಗಿರೋಣ ಅಂತ ಅನ್ಸುತ್ತೆ. ಹಾ ಬಿಡು, ಹೋಗ್ತಾ ಹೋಗ್ತಾ ಅವಳೇ ಸರಿ ಹೋಗ್ತಾಳೆ. ಹಾ, ಅಯ್ಯೋ ಸರೋಜಕ್ಕ, ನಿಮಗ್ ಗೊತ್ತಿಲ್ಲ, ಅವಳು ನಿಮ್ಮನ್ನು ಮೋಡಿ ಮಾಡ್ಬಿಟ್ಟವಳೆ. ಅವತ್ತು ನಿಮ್ಮ ಮನೆಗೆ ಬಂದ್ಬಿಟ್ಟು ನಿಮ್ಗೆ ಏನೇನೋ ಉಪದೇಶ ಮಾಡ್ತಿದ್ಲಲ್ಲ, ಹಾ, ಅವಳ ಹತ್ರ ನೀವು ಉಪದೇಶ ಮಾಡಿಸ್ಕೋಬೇಕಾ ನೋಡಿದ್ರ? ಆ ನೀವು ಗಂಡನ್ ಕೂಡ ಜಗಳ ಮಾಡ್ಕೊಂಡು ಇಲ್ಲಿ ಬಂದು ಕುಂತಿದ್ದೀರಾ ಅಂತ ಹೇಳಿ ಈ ನಿಮ್ ಬಗ್ಗೆ ಇಲ್ದೇ ಇರೋದೆಲ್ಲ ಮಾತಾಡ್ಕೊಂತಿರ್ತಾಳೆ ತವ್ರ ಮನೆಗೆ. ಹಾ, ಅವ್ರು ಇವ್ರ ಹತ್ರನೂ ಅಷ್ಟೇನೆ, ಸುಮ್ನೆ ನಿಮ್ಮ ಹತ್ರ ಬಂದು ಒಳ್ಳೆಯವಳಮ್ಮಂಗೆ ನಾಟಕ ಮಾಡ್ತಾಳೆ ಆ ಕಮಲ. ಅವಳನ್ನ ನಂಬಕ್ ಹೋಗ್ಬೇಡ್ರಿ ಅಕ್ಕ. ಶಿಲ್ಪ, ಸುಮ್ನೆ ಇರ್ತೀಯಾ? ಆ ಕಮಲ ಎಂತವಳು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಅವಳನ್ನ ಅಷ್ಟು ನಂಬಿರ್ಲಿಲ್ಲ. ಆದ್ರೆ ಅವತ್ತೊಂದ್ ದಿವಸ ಬಂದು ಎಷ್ಟು ಚೆನ್ನಾಗಿ ನನ್ನ ಕಷ್ಟ ಸುಖ ವಿಚಾರಿಸಿದ್ಲು ಗೊತ್ತಾ? ನಾನು ಯಾರ ಹತ್ರನೂ ಅಷ್ಟೆಲ್ಲನ ಮನೆ ಮನ್ಸು ಬಿಚ್ಚಿ ಹೇಳಿರ್ಲಿಲ್ಲ ನನ್ನ ಕಷ್ಟನ. ಅವಳ ಹತ್ರ ಎಲ್ಲ ಹೇಳ್ಕೊಂಡೆ. ಅದಕ್ಕೆ ಏನಂದ್ಲು ಗೊತ್ತಾ ಅವಳು? ಆ ಅವಳ ಹತ್ರ ನೀನ್ ಹೇಳ್ಕೊಟ್ ಹೇಳ್ಕೊಂಡ ನಿನ್ ಕಷ್ಟನೆಲ್ಲನ? ಅಯ್ಯಯ್ಯೋ, ಯಾಕೆ ಹೇಳ್ಕೊಂಬಕ್ ಹೋದಮ್ಮ, ಎಲ್ಲಾರ್ ಕುಟುನು ಸಾರ್ಕೊಂಬತ್ತಾಳೆ. ನನ್ನ ಆದ್ನಿ ಸರೋಜ ಗಂಡ ಕುಡ್ ಗುದ್ದಾಡ್ಕೊಂಬಂದು ಇಲ್ಲಿ ಕುಕ್ಕೊಂಡವಳೆ, ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಹೇಳ್ಕೊಂಬತ್ತಾಳೆ. ಯಾಕೆ ಹೇಳಕ್ ಹೋದೆ ಆ ಕಮಲಿಗೆ? ಹಾ, ಎಲ್ಲ ಏನೂ ಇಲ್ಲ, ಸುಮ್ಮನಿರಮ್ಮ. ನನ್ನ ಗಂಡನು ನನ್ನನ್ನು ಒಂದ್ ಮಾಡ್ತೀನಿ ಅಂತ ಹೇಳಿ ಅವಳು ಮಾತು ಕೊಟ್ಟಿದ್ದಾಳೆ ನನಗೆ. ಹಾ ಆ ಅವಳು ಒಂದ್ ಮಾಡ್ತಾಳಂತ. ಅಯ್ಯಯ್ಯೋ, ಅಲ್ಲ ನಾನು ನಿಮ್ಮ ಅಪ್ಪ ಎಷ್ಟೇ ಪ್ರಯತ್ನ ಪಟ್ರು ಆಗ್ಲಿಲ್ಲ ಅದು. ಇನ್ನು ಅವಳು ಯಾವ ಲೆಕ್ಕ ಮೊನ್ನೆ ಮೊನ್ನೆ ಬಂದಿರೋಳು, ಅವಳು ನಿನ್ ಜೀವನನ ಸರಿ ಮಾಡ್ತಾಳಂತ. ಅಯ್ಯ, ನೀನ್ ಕನಸ್ ಕಾಣ್ತಾ ಇದ್ಯಾ? ಅದಕ್ಕೆ ಯಾಕೆ ಗೊತ್ತಾಗುತ್ತೆ ಅಂತ ನೀನು ಅವಳ ಮಾತು ನೆಚ್ಕೊಂಡಿದ್ಯ. ಸುಮ್ಮನಿರು. ಸರಿಯಾಗಿ ಹೇಳಿದ್ರಿ ಅಮ್ಮವ್ರೆ. ಹಾ, ಅವಳು ಸುಮ್ಮನೆ ಎಲ್ಲರನ್ನು ಮೆಚ್ಚಕ್ಕೋಸ್ಕರ ಒಳ್ಳೊಳಮ್ಮಂಗೆ ಹೇಳಕ್ಕಂತಾಳ ಅಷ್ಟೇನೆ. ಹಾ, ಏನಾನ ಕಷ್ಟ ಅಂದ್ರೆ ನಾನ್ ಪರಿಹಾರ ಮಾಡ್ತೀನಿ ಹಂಗೆ ಹಿಂಗೆ ಅಂತಾನ. ಹಾ, ಅವಳ ಮಾತೆಲ್ಲ ನೆಚ್ಕೊಂಡು ಅವಳನ್ನ ನಂಬಕ್ ಹೋಗ್ಬೇಡ್ರಿ ಸರೋಜಕ್ಕ. ಶಿಲ್ಪ, ನಿಂದ ಯಾಕೋ ಜಾಸ್ತಿ ಆಯ್ತು. ಹಾ, ನೀನು ಈ ಮನೆಗೆ ಮನೆ ಕೆಲಸದವಳು, ಅವಳು ಯಜಮಾನಿ. ಯಜಮಾನಿನ ಹೆಂಗ್ ಮಾತಾಡ್ಸ್ಬೇಕು ಅಂತ ಗೊತ್ತಾಗಲ್ವಾ? ಅವಳು ಇವಳು ಅಂತ ಮಾತಾಡ್ತಾ ಇದ್ದೆ ನಮ್ಮೆದ್ರಿಗೇನೆ. ಹಾ, ಆ ಕಮಲ ಹೆಂಗೆ ಅಂತ ನನಗೆ ಅರ್ಥ ಆಗಿದೆ. ನೀನು ಈ ತರ ಎಲ್ಲನ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು. ಅಯ್ಯೋ ಸರೋಜ, ಶಿಲ್ಪಗೆ ಯಾಕೆ ಬೈತಾ ಇದೀಯಾ? ಅವಳದೇನು ತಪ್ಪಿಲ್ಲ, ಸುಮ್ನಿರು. ಹಾ, ಎಲ್ಲ ತಪ್ಪೆಲ್ಲ ಕಮಲೊಂದೇನೆ. ಹೋಗಿ ತವ್ರ ಮನೆ ಕುಕ್ಕೊಂಡಿದ್ದಾಳೆ ನೋಡು. ಹೋಗ್ಲಿ ಬಿಡಿ ಸರೋಜಕ್ಕ, ಏನೋ ನಾನು ಬಾಯಿ ತಪ್ಪಿ ಏನೋ ನೀವು ಚೆನ್ನಾಗಿರ್ಬೇಕು ಅಂತ ಹೇಳಿ ಹೇಳ್ದೆ, ತಪ್ಪಾಯ್ತು ಬಿಡಿ. ಇನ್ಮೇಲೆ ಆ ಥರ ಎಲ್ಲ ಮಾತಾಡಲ್ಲ. ಹ್ಮ್, ಹೋಗ್ತೀನಿ ನಾನು. ಕಮಲಿ ಮೋಡಿ ಮಾಡ್ಬಿಟ್ಟಾಳೆ ಇವಾಗ ಹೋಗುನು. ಹ್ಮ್, ಅದಕ್ಕೇನೆ ಕಮಲಿ ಒಳ್ಳೆಯವಳು ಅಂತ ಹೇಳ್ತಾ ಐತಿ. ಸರೋಜ, ಶಿಲ್ಪನ್ ಯಾಕೆ ಬೈತೀಯ? ಅವಳು ಇರೋದ್ರಿಂದಾನೇ ತಾನೆ ನೋಡು ಆ ಕಮಲಿ ಊರಿಗೆ ಹೋಗಿರೋದ್ಕೂ ಊರಿಗೆ ಹೋಗಿರೋದ್ರಿಂದ ನನಗೆ ಎಷ್ಟು ಅನುಕೂಲ ಆಗೈತೆ. ಸೊಸೆ ಬಂದ್ರು ನಾನು ಬದುಕು ಮಾಡ್ಬೇಕಾಗಿತ್ತು ಈ ಶಿಲ್ಪ ಇಲ್ಲ ಅಂದಿದ್ರೆ. ಹಾ, ಅವಳ ಜವಾಬ್ದಾರಿ ಇದ್ದಿದ್ರೆ ಹಿಂಗ್ ಮಾಡ್ತಿದ್ಲ ಕಮಲಿ? ಬತ್ತಿದ್ಲು ಗಂಡನ್ ಕರ್ಕೊಂಡು. ಅಯ್ಯೋ, ಏನೋ ಎರಡು ದಿವಸ ಜಾಸ್ತಿ ಇದ್ದಾಳೆ, ಅದಕ್ಕೋಸ್ಕರನೇ ಇವಳು ಮಾತು ಕಟ್ಕೊಂಡು ಅವಳು ಬೈಕಂತ ಇದೆಯಲ್ಲ ನೀನು. ಹಾ, ನಿನ್ಗೇನು ಬಜ್ಗಿದ್ದಿ ಆಯ್ತೋ ಇಲ್ವೋ? ಸುಮ್ಮನಿರು. ತಗ ಮಜ್ಜಿಗೆ ಕುಡಿ, ಹೆಂಗಿದ್ರೆ ಕುಡಿ. ಹಾ, ಏನು ಬೇಡ, ನೀನೇ ಕುಡಿ ಬಿಡು, ನಾನೇ ಕುಡಿತೀನಿ. ಕುಕ್ಕ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.